ಏನಪ್ಪ ಹೀರೋ, ಏನು ಸಮಾಚಾರ? ಯಾರಪ್ಪ ಹೀರೋ? ನೀವು ಹೀರೋ. ಮಿಂಚಿದ್ದೇ ಮಿಂಚಿದ್ದೋ, ನಂಗೀಗ ಬಂದ್ಕೊಂಡು ಹೀರೋ ಅಂತ ಇದ್ದಾನೆ. ಏನು ಮಿಂಚಿದ್ರು ಏನು ಬಂತ ಹೇಳ, ನಮ್ಮನ್ನು ಯಾರು ನೋಡ್ತಾರಾ? ಪಕ್ಕ ಹೆಂಡ್ತಿನೂ ಇರ್ತಾಳೆ. ಅಯ್ಯೋ ಇವನು ಯಾರೋ ಸೋಲ್ಡ್ ಔಟ್ ಕ್ಯಾಂಡಿಡೇಟು ಅನ್ಕೊಂಡು ಸುಮ್ಮನಾಗ್ತಾರೆ. ನಿಮ್ದು ಹಂಗಲ್ಲ. ನೋಡ್ತಿದ್ದೆ, ನಮ್ಮ ಬೆಳ್ಳಿನೂ ಹೇಳ್ತಿದ್ಲು, ಎಲ್ಲೆಲ್ಲೋ ಬಾರಿ ಲೈನ್ ಹೊಡಿತಿದ್ಯಂತೆ. ಎಂತ ಬೆಳ್ಳಿನೂ ಹೇಳಿದ್ಲ? ಎಂತ ನೋಡಿದ್ಲೋ ಏನೋ ಮಾರಯ್ಯ. ಆದರೂ ನಿಮ್ಮ ಗಂಡ ಹೆಂಡ್ತಿ ಕಣ್ಣು ನನ್ನ ಮೇಲೆ ಇರ್ತದಲ್ಲ, ಅದಕ್ಕಾಗ್ಬೋದು. ಎಷ್ಟೇ ಆದರೂ ನೀನು ನನ್ನ ಗೆಳೆಯ ಅಲ್ಲನಾ? ಗೆಳೆಯನ ಮೇಲೆ ಇಲ್ಲದೆ ಕಣ್ಣು ಇನ್ಯಾರ ಮೇಲೆ ಇರೋಕ್ಕೆ ಸಾಧ್ಯ? ಅಲ್ಲ ಕಣ, ಎಂತ ಮದುವೆ ಶಾಸ್ತ್ರ ಎಲ್ಲ ಮುಗೀತು ಅಂತ ಡ್ರೆಸ್ ಚೇಂಜ್ ಮಾಡಿದ್ದ ನೀನು? ಎಲ್ಲಿ ಮನೆಗೆ ಹೋಗಿ ಬಂದ್ಯಾನ? ಹೂನ ಮಾರಾಯ, ಮನೆಗೆ ಹೋಗಿದ್ದೆ. ನಾನಲ್ಲ, ನಮ್ಮನೆ ಬೆಳ್ಳಿ ಡ್ರೆಸ್ ಚೇಂಜ್ ಮಾಡಬೇಕು ಡ್ರೆಸ್ ಚೇಂಜ್ ಮಾಡಬೇಕು ಮನೆಗೆ ಹೋಗೋಣ ಬಾ ಅಂದ್ಲ. ಮತ್ತು ಅವಳು ಕರ್ಕೊ ಹೋದ್ನ, ಹಂಗೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊ ಬಂದೆ. ಮತ್ತು ಊಟಕ್ಕೆಲ್ಲ ಇಲ್ಲೇ ಎಲ್ಲ ರೆಡಿ ಮಾಡಿದ್ರು ರಾತ್ರಿ ಊಟಕ್ಕೂ, ಹಂಗಾಗಿ ಮತ್ತು ನಾನು ಇಲ್ಲೇ ಬಂದೆ ಊಟಕ್ಕೆ. ಜೋರದಿರ, ಮನೇಲಿ ಒಲೆ ಹಚ್ಚದೆ 3 ದಿನ ಆತೇನೋ ಅಲ್ಲನ. ನಂಗೆ ಹೇಳಕ್ಕೆ ನೀನು ಈಗ ಬಾರಿ ಮನೆಗೆ ಹೋಗ್ಯಾ ಅಲ್ಲ? ನಾ ಮನೆಗೆ ಹೋಗ್ಲಾ ಅಂದ್ರೆ ನಮ್ಮ ಮನೇಲಿ ಅಡುಗೆ ಮಾಡ್ಯಾರತ, ನಿಮ್ಮನೆ ಥರ ಅಲ್ಲ. ಮನೆ ಮಂದಿ ಎಲ್ಲ ಇಲ್ಲೇ ಬಂದಿರಲ್ಲ. ಲೇ, ನಿಮ್ಮ ಮನೇಲಾರ ನಿಮ್ಮ ಅಕ್ಕ ಮತ್ತು ಪಾಪು ಅದಾರೆ, ಬಾಲೆ ಬಾಣ್ತಿಗೆ ಅಡುಗೆ ಮಾಡ್ಬೇಕಲ್ಲ ಅಂತ ಮಾಡ್ಯಾರೆ. ಏನು ನಿಮಗೆಲ್ಲ ಮಾಡ್ಯಾರ? ಸಾಕು ಕುತ್ಕೊಳ್ಳ ಸಾಕು, ಅವ್ನು ನಾಟಕ ಮಾಡ್ತಾನೆ ನನ್ನ ಎದುರಿಗೆ. ಅಲ್ಲ ಈಗ ಅವೆಲ್ಲ ಹಂಗಿರಲಿ, ಎಂತ ಬಾರಿ ಲೈನ್ ಹೊಡಿತಿದ್ದಿ ಅಂತಲ್ಲ, ನಾನು ನೋಡ್ಲಾ, ನಮ್ಮನೆ ಬೆಳ್ಳಿ ಹೇಳ್ತಿತ್ತು. ಅಲ್ಲ ಈ ಬೆಳ್ಳಿ ಯಾವ ಥರ ನನ್ನ ಅಬ್ಸರ್ವ್ ಮಾಡ್ತದೆ ಅಂತ. ಈಗ ಅದೆಲ್ಲ ಹಂಗಿರಲಿ, ಯಾರಿಗೆ ಲೈನ್ ಹೊಡಿತಿದ್ದೆ ಹೇಳು. ಮಚ್ಚ, ನೀನು ನನ್ನ ಬಾಲ್ಯದ ಗೆಳೆಯ ಅಲ್ಲನಾ? ನೀನು ನೋಡು ಮದುವೆ ಆಗಿ ಸೆಟ್ಲಾಗಿಯ, ನನಗೂ ಒಂದು ಹುಡುಗಿ ಹುಡ್ಕ ಮಾರಯ್ಯ. ನಾ ಹುಡ್ಕೋದು ಹಂಗಿರಲಿ, ನೀನೇ ಹುಡ್ಕೊಂಡಿಯಲ್ಲ, ಅದನ್ನ ಎಲ್ಲಿ ತನಕ ಮುಂದುವರ್ಸಿ ಅದನ್ನು ಹೇಳು. ಏನಾಯ್ತು ನಮ್ಮ ಟೀಚರ್ ಅಮ್ಮನ ಕತೆ? ಅಯ್ಯೋ ಥಗಿ ಮಾರಯ್ಯ, ನಾ ಲವ್ ಮಾಡಿದವ್ರನ್ನೆಲ್ಲ ಮದುವೆ ಆಗೋದಾಗಿದ್ರೆ ಇಷ್ಟೊತ್ತಿಗೆ ಒಂದು 20 ಮದುವೆ ಆಗಿರ್ಬೇಕಿತ್ತು. ಇಲ್ದಿದ್ರೆ ಮೊದಲು ಲವ್ ಮಾಡಿದ್ನಲ್ಲ ಅವಳನ್ನೇ ನಿಯತ್ತಾಗಿ ಲವ್ ಮಾಡಿ ಮದುವೆ ಆಗೋದಾಗಿದ್ರೆ ಇಷ್ಟೊತ್ತಿಗೆ 4 ಮಕ್ಳು ಇರೋವು, ಅವು ಅಂಗನವಾಡಿಗೆ ಹೋಗ್ತಿರೋವು. ಸುಮ್ಮನಿರು, ನನ್ನವೆಲ್ಲ ನಿಂತರ ಸ್ಟ್ರಾಂಗ್ ಲವ್ ಅಲ್ಲ. ನಾನು ನೋಡೋ ಒಂದೇ ಹುಡುಗಿಗೆ ಲೈನ್ ಹಾಕಿದ್ದು, ಒಂದೇ ಹುಡುಗಿನ ಲವ್ ಮಾಡಿದ್ದು, ಒಂದೇ ಹುಡುಗಿನ ಮದುವೆ ಆಗಿದ್ದು, ಹೆಂಗೆ? ನೀವು ಬಿಡಿಪ ಕಲಾಕಾರರು. ಈಗ ಅದೆಲ್ಲ ಹಂಗಿರಲಿ, ಹೇಳಿ ಅಂತ ಆಯ್ತು ಟೀಚರ್ ಅಮ್ಮನ ಕತೆ ಹೇಳು. ಎಂಥದ ಮಾರೆಯ, ಅದಕ್ಕೆ ಯಾವುದೋ ಸೆಟ್ಲ್ಮೆಂಟ್ ಬರ್ತಿತ್ತಂತೆ. ಆಮೇಲೆ ಗೌರ್ಮೆಂಟ್ ಸ್ಕೂಲ್ ಟೀಚರಿಂದ ಒಂದು ಸೆಟ್ಲ್ಮೆಂಟ್ ಬಂತು. ನಾನು ಇವನ್ನೇ ಮದುವೆ ಆಗ್ತೀನಿ, ಇಬ್ಬರು ಒಂದೇ ಪ್ರೊಫೆಷ್ನಲ್ಲು, ಅದು ಇದು ಅಂತ ಕತೆ ಹೊಡೀತು. ನಾ ಹೇಳಷ್ಟೆಲ್ಲ ಹೇಳ್ದೆ ನೋಡು, ಮತ್ತು ನನ್ನ ಹತ್ರ ಎಂತಕ್ಕೆ ಇಷ್ಟು ದಿನ ಟೈಮ್ ಪಾಸ್ ಮಾಡ್ದ್ಯಾನೋ ಹಾಗೆ ಹಿಂಗೆ ಅಂತ. ಆಮೇಲೆ ಅಳೋದು ಕರಿಯೋದು ಮಾಡ್ತು ಬಿಡು ಅತ್ಲಾಗ, ಇನ್ನು ಎಂತ ಮಾಡೋಕ್ಕಾಗ್ತದೆ, ಫೋರ್ಸ್ ಮಾಡಿ ಯಾರನ್ನಾರು ಮದುವೆ ಮಾಡೋಕ್ಕಾಗ್ತದನೋ ಅಂತ ಆತು ಸಾಯಿ ಅತ್ಲಾಗ ಏನಾರು ಮಾಡ್ಕೊ ಸಾಯಿ ಅಂದೆ. ಈಗ ಎಂಗೇಜ್ಮೆಂಟ್ ಆಗಿದೆ, ಮೇ ಎಲ್ಲ ಜೂನೆಲ್ಲ ಮದುವೆ. ನಾನೀಗ ಎಲ್ಲ ಕಡೆ ಅದನ್ನು ಬ್ಲಾಕ್ ಮಾಡಿ ಬಿಸಾಕೀನಿ.
ಅಯ್ಯೋ ಹೌದನಾ? ಅಲ್ಲ ಕಣ, ನಿಂಗೆ ಈಗ ಮನೇಲಿ ಹುಡುಗಿ ಹುಡುಕ್ತಿಲ್ಲನಾ? ಅಕ್ಕಗಾರ ಇಷ್ಟು ದಿನ ಮದುವೆ ಆಗಿಲ್ಲ ಅಂತ ನಿನ್ನೂ ಇದು ಲೇಟ್ ಮಾಡಿದ್ರು, ಈಗ ಅಕ್ಕಗೆ ಮದುವೆ ಆಗಿದಲ್ಲ. ಮನೇಲಿ ಹುಡುಗಿ ಹುಡುಕ್ತಾ ಇದ್ದಾರೆ ಮಾರಾಯ, ಒಂದೆರಡು ಹುಡುಗಿಯರು ನೋಡಿಕೊಂಡು ಬಂದೆ. ಅವು ಕತೆ ಕೇಳಿದ್ರೆ ನೀನು ನಗಾಡ್ತೀಯ. ಎಂಥದ? ಒಂದು ಹುಡುಗಿ ನಮ್ಮ ಬಾವನ ದೂರದ ನೆಂಟ್ರೆ, ನಮ್ಮ ಬಾವನ ಅಮ್ಮನ ತಂಗಿ ಮಗಳೇ ಆಗ್ಬೇಕಂತೆ. ತಂಗಿ ಅಂದರೆ ಕಸಿನ್ ತಂಗಿ ಮಗಳಂತೆ. ಅದು ಆಗುಂಬೆ ಹತ್ರ ಇರೋದಾ. ಎಲ್ಲ ಹುಡುಗಿ ಎಲ್ಲ ಚೆನ್ನಾಗಿತ್ತು, ಭಾರಿ ಚೆನ್ನಾಗಿತ್ತು, ಚೆನ್ನಾಗಲ್ಲ ಭಾರಿ ಚೆನ್ನಾಗಿತ್ತು. ನಾನು ಅದೇ ಲೆಕ್ಕ ಹಾಕ್ದೆ, ಇಷ್ಟು ಚೆನ್ನಾಗಿರೋ ಹುಡುಗಿ ನನ್ನ ಹೆಂಗೆ ಒಪ್ಕೋತು ಅಂತ. ಏನಾರು ಆಗಲಿ ಅಂತ ನಮ್ಮ ಬಾವನ ಜೊತೆನೇ, ನಮ್ಮ ಬಾವನೇ ಹುಡುಗಿ ನೋಡೋಕೆ ಹೋಗೋಣ ಅಂದಿದ್ರು. ನಾನು ಬಾವ ಮನೆಗೆ ಹೋಗಿದ್ವಿ ಕಣ, ಹುಡುಗಿ ಮನೆಗೆ ಹೋಗಿದ್ದು. ಅದು ನೋಡಿದ್ರೆ ನೈಟ್ ಪ್ಯಾಂಟು ನೈಟ್ ಶರ್ಟಲ್ಲಿ ಇತ್ತು ಕಣ, ತಲೇನೂ ಬಾಚಿರ್ಲ, ಒಳ್ಳೆ ಹಿಂಗೆ ಮಾಡ್ಕೊಂಡಿತ್ತು ಸೊಡ್ಡು. ನಾನು ಅಲ್ಲೇ ಜ್ಞಾನ ಮಾಡಿದೆ, ಈ ಹುಡುಗಿಗೆ ಮನಸ್ಸಿಲ್ಲೇನೋ ಅಂತ. ಆಮೇಲೆ ಕಾಪಿ ಮತ್ತು ಎಂಥದೋ ಚೌ ಚೌ ಎಂಥದೋ ತಂದು ಹಿಂಗೆ ಮಕ್ಕದ ಮುಂದೆನೇ ಏನು ಹೆಟ್ಟಂಗೆ ಇಡ್ತು. ಆಮೇಲೆ ನನ್ನ ಮುಖ ಅದು ಒಂದು ಚೂರು ಎತ್ತು ನೋಡಿದರೆ ನಂಗೆ ಬೇಜಾರಿಲ್ಲ ಕಣ, ತಲೆ ಕೆಳಗೆ ಹಾಕ್ಕೊಂಡೇ ನಿಂತಿತ್ತು. ನಾನು ಮತ್ತೆ ಸುಮ್ಮನಾದೆ ಅಂತ ಹೇಳಕ್ಕೆ ಹೋಗ್ಲ ಅಲ್ಲಿ. ಆಮೇಲೆ ಹಿಂಗೆ ಎಲ್ಲ ಮಾತಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅದು ಆ ಫೇಸ್ಬುಕ್ಕಲ್ಲಿ ನಾನು ಹುಡುಕಿ ಮೆಸೇಜ್ ಮಾಡಿದೆ, ನನಗೆ ಒಂದು ಹುಡುಗನ ಮೇಲೆ ಲವ್ ಅದೇ, ನಮ್ಮ ಮನೆಯಲ್ಲಿ ವಿಷಯ ಗೊತ್ತು, ಫೋರ್ಸ್ ಮಾಡ್ತಾ ಇದ್ದಾರೆ ನನಗೆ, ಬೇಡ ಆ ಹುಡುಗ ಇವನ್ನೇ ಮದುವೆ ಆಗೋ ಅಂತ. ಅದಕ್ಕೆ ನೋಡಿದೆ, ನಾನು ನಿಮ್ಮನ್ನೆಲ್ಲರೂ ಮದುವೆ ಆದ್ರೂ ಪಕ್ಕ ಓಡ್ ಹೋಗ್ತೀನಿ ಅವನ ಜೊತೆ, ಅದಕ್ಕೆ ದಯವಿಟ್ಟು ನೀವು ಈಗಲೇ ಬೇಡ ಅನ್ನಿ, ನಿಮ್ಮ ಮರ್ಯಾದೆನೂ ಉಳಿತದೆ ನನ್ನ ಮರ್ಯಾದೆನೂ ಉಳಿತದೆ ಅಂತ ಮೆಸೇಜ್ ಹಾಕಿತ್ತು ಕಣ. ಥೂ ಸಾಯ್ಲಿ ಅತ್ಲಾಗೆ ಅಂತ ನಾನೇ ಮನೇಲಿ ಇಲ್ಲ ನಂಗೆ ಇಷ್ಟ ಇಲ್ಲ ಅಂತ ಹೇಳಿದೆ. ನಮ್ಮ ಬಾವು ಸ್ವಲ್ಪ ದಿನ ಸಿಟ್ಟು ಬಂದಿತ್ತ, ಎಂತ ಮಾಡೋಕ್ಕಾಗ್ತದೆ ಹೇಳ. ಅಯ್ಯೋ ಹೌದನಾ? ಅಲ್ಲ ಮಾರಾಯ, ನೀ ಇಷ್ಟ ಇಲ್ಲ ಅಂತ ಹೇಳಬಾರ್ದಿತ್ತು, ಹಿಂಗೆ ಹಿಂಗೆ ಮೆಸೇಜ್ ಮಾಡ್ಯಾಳೆ ಅಂತಾನೆ ನಿಮ್ಮ ಬಾವಿಗೆ ತೋರಿಸ್ಬೇಕಿತ್ತು. ಏ ಬಾವು ಹೆಂಗೂ ನೆಂಟ್ರೇನಾ, ನನಗೆ ಅಂತಕ್ಕೆ ಬೇಕು ಅಂತ ನಾ ಸುಮ್ಮನೆ ಬೇಡ ಅಂದೆ. ಹ್ಞೂ, ಅದು ಒಂದು ಲೆಕ್ಕಕ್ಕೆ ಹೌದು. ಅದೊಂದೇ ಹುಡುಗಿನ ನೋಡಿದ್ದ? ಇಲ್ಲ ಮಾರಾಯ, ಇನ್ನೊಂದು ಹುಡುಗಿನೂ ನೋಡಿದ್ದೆ. ನೋಡಿ ಏನು ಇದು ಮೇಘರಳ್ಳಿ ಹುಡುಗಿ, ಹೆಚ್ಚು ಕಮ್ಮಿ ಆಯ್ತು ಅಂತಾನೆ, ಇನ್ನೇನು ಮುಂದಿನ ವಾರ ನಮ್ಮ ಮನೆಗೆ ಅವ್ರು ಬರೋದು, ತಾಂಬೂಲ ಎಲ್ಲ ಬದಲಾಯಿಸ್ಕೊಳೋದು ಅಂತಲೇ ಎಲ್ಲ ಲೆಕ್ಕಾಚಾರ ಹಾಕಿದ್ವು. ಅಷ್ಟೊತ್ತಿಗೆ ನನಗೆ ಯಾರೋ ನನ್ನ ಫ್ರೆಂಡ್ ಮುಖಾಂತರ ಗೊತ್ತಾಯ್ತು, ಅದು ಒಂದು 300-400 ಹುಡುಗರು ಇಷ್ಟರವರೆಗೆ ಲವ್ ಮಾಡಿ ಬಿಟ್ಟದಂತೆ ಕಣ. ಅದು ಒಟ್ಟಿನಲ್ಲಿ ದುಡ್ಡಿಗೋಸ್ಕರನೇ ಅಂತೆ, ಯಾರ ಹತ್ರ ಜಾಸ್ತಿ ದುಡ್ಡು ಇರ್ತದೋ ಅವ್ರನ್ನ ಲವ್ ಮಾಡೋದಂತೆ. ಹಂಗೆ ಯಾರೋ ನಂಗೆ ಭಾರಿ ಹತ್ರದವ್ರು ಹೇಳಿದ್ರು, ಬೇಡ ಮಚ್ಚ ಅದನ್ನ ಆಗ್ಬೇಡ, ಅದೊಂಥರ ಸರಿ ಇಲ್ಲ, ಬರೀ ದುಡ್ಡು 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 ಅಂತ ಸಾಯ್ತದೆ ಅಂತ ಅಂದ್ರ. ಮತ್ತು ಯಾಕೆ ಬೇಕು ಗುರು, ಇಷ್ಟು ವರ್ಷ ಕಾಯೋದು ಕಾದೀನಿ ಎಂತಕ್ಕೆ ಅಂಥದ್ದೆಲ್ಲ ಗೊತ್ತಿದ್ರೂ ಆಗಲಿ ಅಂತ ಸಾಯ್ಲಿ ಅಂತ ನಾನೇ ಬೇಡ ಅಂತ ಅಂದೆ. ಆಗಂತೂ ನಮ್ಮ ಅಪ್ಪ ಅಮ್ಮಗೆ ಇಬ್ಬರಿಗೂ ಸಿಟ್ಟು ಬಂದು ಇಬ್ಬರು ಮಾತು ಬಿಟ್ಟಿದ್ರು. ಥೋ ಮಾರಯ್ಯ.
ಈಗ ನೋಡ, ಅಶ್ವಿನಿ ಅತ್ತೆ ಮಗಳು ನಕ್ಷತ್ರನ ಲೈನ್ ಹೊಡಿತಾ ಇದ್ದೀನಿ. ನಾ ಲೈನ್ ಹೊಡಿತಾ ಇದ್ದೀನಿ ಅನ್ನಕ್ಕೆ ಅದು ಲೈನ್ ಕೊಡ್ತಾ ಇದೆ ಆತಾ. ಯಾವಾಗ ನಾನು ಹಿಂಗಾದ್ರ ಕಡೆ ತಿರ್ಗೋಣ ಅಂದ್ರೆ ಅದು ನನ್ನೇ ನೋಡ್ತಿರೋದು. ಅದಕ್ಕೂ ಒಂಥರ ಮನ್ಸದೆ. ಈಗ ಹೋಗೋ ಒಳಗೆ ಏನಾರು ಮಾಡಿ ಗಂಡ ಹೆಂಡ್ತಿ ಇಬ್ಬರು ಏನಾರು ಒಂಚೂರು ಸಪೋರ್ಟ್ ಮಾಡಿ ಒಂಚೂರು ನಂಬರ್ ಗಿಂಬರ್ ಇಸ್ಕೊಡ್ತೀರ ಏನು ಕತೆ? ಮಚ್ಚ, ಆ ನಕ್ಷತ್ರನ ಸುಮ್ಮನಿರು, ಅದು ಮಿಡ್ಕಿಸ್ತದೆ, ಸರಿ ಹೋಗಲ್ಲ, ಸುಮ್ಮನಿರು. ಅದು ನಿಮ್ಮನೆಗೆ ಬಂದು ಎಲ್ಲ ಅಡ್ಜಸ್ಟ್ ಆಗ ಮಗಳೇ ಅಲ್ಲ ಅದು. ಸುಮ್ಮನೆ ಫ್ಲರ್ಟ್ ಮಾಡೋಕ್ಕಾರ ಹೇಳು, ಮಾಡ್ತದೆ. ನೀನೊಂದು ಅಡ್ಗಲ್ ಹಾಕ್ಬೇಡ ಮಾರಯ್ಯ, ಸುಮ್ಮನೆ ಹಿಂಗೆ ನಂಬರ್ ಇಸ್ಕೊಡು, ಆಮೇಲೆ ಮುಂದೆ ನಾನು ನೋಡ್ಕೋತೀನಿ. ಬೇಡ ಅಂದಿನಿ, ಮುಂದೆ ಅಪಾಯ ಇದೆ ಎಚ್ಚರಿಕೆ ಅಂತಲೂ ಹೇಳಿನಿ. ಇಲ್ಲ ನಾನು ನಿನ್ನ ಕೇರ್ ಮಾಡಲ್ಲ, 100 ಕಿಲೋಮೀಟ್ರ್ ಸ್ಪೀಡಲ್ಲೇ ಹೋಗ್ತೀನಿ ಅಂದರೆ ನಾನೇನೂ ಮಾಡೋಕ್ಕಾಗಲ್ಲ, ನಿನ್ನ ಕರ್ಮ. ನೋಡೋಣ, ನಂಬರೆಲ್ಲ ನಾವು ಇಸ್ಕೊಡೋಣ, ಅದಕ್ಕೇನಂತೆ. ಹ್ಞೂ ಸರಿ. ಓಹೋ ಹೋ, ಏನ್ರಿ ಬೆಳ್ಳಿ ಅಮ್ಮೋರು ಈ ಕಡೆ ಬರ್ತಾ ಇದ್ದೀರಾ? ಕಂಡ್ವ ನಾವೆಲ್ಲ? ನಾವೆಲ್ಲ ಕಾಣಕ್ಕೆ ಇಲ್ಲಿ ಗಂಡನ ಮಾತಾಡ್ಸಕ್ಕೆ ಬಂದೇ ಏನೋ?
ಥೋ, ಇಲ್ಲ ಆದೇಶಣ್ಣ, ನಿಮ್ಮ ಹತ್ರನೇ ಏನೋ ಮಾತಾಡ್ಬೇಕಿತ್ತಾ, ಇವ್ರು ಉಷಾಂಟಿನೂ ಏನೋ ಕೇಳ್ಬೇಕಿತ್ತಂತೆ, ಅದಕ್ಕೆ ಬರ್ತಾ ಇದೀವಿ.
ಹ್ಞೂ, ನಿಮ್ಮ ಅತ್ತೆ ಅಲ್ಲ, ಮಾತಾಡ್ಸು ಮಾತಾಡ್ಸು. ಹ್ಞೂ ಮಚ್ಚ, ನಮ್ಮ ಅತ್ತೆ.